ನಮಸ್ಕಾರ ಸ್ನೇಹಿತರೆ, ಬ್ಯಾಟಿಂಗ್ನಲ್ಲಿ ಸ್ಮೃತಿ ಮಂದಣ್ಣ ಆರ್ಭಟ, ಬೌಲಿಂಗ್ನಲ್ಲಿ ರೇಣುಕಾ ಠಾಕೂರ್ ಸಿಂಗ್ ಮೋಡಿ. ವೆಸ್ಟ್ ಇಂಡೀಸ್ ವಿರುದ್ಧ ಭಾರೀ ಅಂತರದಿಂದ ಗೆದ್ದ ಭಾರತ ತಂಡ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ಮಾಡುವ ಮೂಲಕ ಈ ಚಾನೆಲ್ನ ಸಪೋರ್ಟ್ ಮಾಡಿ. ಹೌದು ಸ್ನೇಹಿತರೆ, ಭಾರತ ವುಮೆನ್ಸ್ ಹಾಗೂ ವೆಸ್ಟ್ ಇಂಡೀಸ್ ವುಮೆನ್ಸ್ ತಂಡಗಳ ನಡುವೆ ಮೂರು ಪಂದ್ಯಗಳ ಓಡಿಐ ಸರಣಿ ನಡೆಯುತ್ತಿದ್ದು, ಮೊದಲ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ವುಮೆನ್ಸ್ ತಂಡ ಆರಂಭದಿಂದಲೇ ಅಬ್ಬರಿಸಿದ ಸ್ಮೃತಿ ಮಂದಣ್ಣ ತೊಂಬತ್ತೊಂದು ರನ್ ಗಳಿಸಿ ಔಟ್ ಆದರೆ, ಮತ್ತೊಬ್ಬ ಆರಂಭಿಕ ಆಟಗಾರ್ತಿ ಪ್ರತೀಕಾ ರಾವಲ್ ರವರು ನಲವತ್ತು ರನ್ ಗಳಿಸಿ ಔಟ್ ಆದರು. ಇನ್ನು ಹರ್ಲೀನ್ ಡಿಯೋಲ್ ರವರು ನಲವತ್ನಾಲ್ಕು ರನ್ ಗಳಿಸಿ ಔಟ್ ಆದರೆ, ಭಾರತ ತಂಡದ ನಾಯಕಿ ಹರ್ಮನ್ ಪ್ರೀತ್ ಕೌರ್ ಅವರು ಮೂವತ್ನಾಲ್ಕು ರನ್ ಗಳಿಸಿ ನಿರ್ಗಮಿಸಿದರು. ಇನ್ನು ಕೊನೆಯಲ್ಲಿ ರಿಚಾ ಘೋಷ್ ಹಾಗೂ ಜಮೀಮಾ ರೋಡ್ರಿಗಸ್ ಸ್ಫೋಟಕ ಬ್ಯಾಟಿಂಗ್ ಮಾಡಿ ಕ್ರಮವಾಗಿ ಇಪ್ಪತ್ತಾರು ರನ್ ಹಾಗೂ ಮೂವತ್ತೊಂದು ರನ್ ಗಳಿಸಿ ಅಂತಿಮವಾಗಿ ಭಾರತ ವುಮೆನ್ಸ್ ತಂಡ ನಿಗದಿತ ಐವತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ಮುನ್ನೂರ ಹದಿನಾಲ್ಕು ರನ್ ಬೃಹತ್ ಮೊತ್ತವನ್ನು ಪೇರಿಸಿತು. ಈ ಗುರಿಯನ್ನು ಚೇಸ್ ಮಾಡಲು ಬಂದ ವೆಸ್ಟ್ ಇಂಡೀಸ್ ತಂಡದ ಬ್ಯಾಟರ್ಗಳು ಪೆವಿಲಿಯನ್ ಪರೇಡ್ ನಡೆಸಿದರು. ಆ ಮೂಲಕ ಕೇವಲ ನೂರ ಮೂರು ರನ್ಗಳಿಗೆ ಆಲ್ಔಟ್ ಆಗಿ ಇನ್ನೂರ ಹನ್ನೊಂದು ರನ್ಗಳ ಅಂತರದಿಂದ ಸೋಲನ್ನು ಒಪ್ಪಿಕೊಂಡಿತು. ಭಾರತ ತಂಡದ ಪರ ಬೌಲಿಂಗ್ನಲ್ಲಿ ಮಿಂಚಿದ ರೇಣುಕಾ ಠಾಕೂರ್ ಸಿಂಗ್ ಐದು ವಿಕೆಟ್ ಹಾಗೂ ಪ್ರಿಯಾ ಮಿಶ್ರಾರವರು ಎರಡು ವಿಕೆಟ್ ಕಬಳಿಸುವ ಮೂಲಕ ಭಾರತ ತಂಡದ ಗೆಲುವಿಗೆ ಪ್ರಮುಖ ಕಾರಣರಾದರು.